ಈ ಸ್ಥಳ ಸಾನ್ನಿಧ್ಯೋಡು ಹಿರಿಯಕಲು ನಂಬುದು ನೆಲೆಯಾಯಿನಂಚಿತ್ತನ ನಂಕೈತೆ ಗೋಚರಗೆ ಬರ್ಪುನಂಚಿತ್ತನ ಆ ಲಕ್ಷ್ಮೀ ನರಸಿಂಹ ದೇವರನ ಪಾದಕಲಮಗಲಗ ಅಡ್ಡಬೂರೊಂದು ಏಳು ಬೆಟ್ಟದ ಒಡೆ ಎಂದು ಪನ್ಪುನು ವೆಂಕಟರಮಣ ದೇವರಿಗೆ. ಅಂಚಿತ್ನ ವೆಂಕಟರಮಣ ದೇವರು ಅಲ್ಪ ಏಳು ಬೆಟ್ಟ ಮೂಲ ನಮ್ಮ ಒಂಜಿ ಬೆಟ್ಟ ನರಸಿಂಹ ಬೆಟ್ಟದ ತಪ್ಪಲಗ ಬತ್ತನಂಚಿತನ ಲಕ್ಷ್ಮೀ ಸಹಿತ ವೆಂಕಟರಮಣ ದೇವರನ ಪಾದಕಮಲಗ ಅಡ್ಡಬೂರೊಂದು ವೇದಿಕೆದ ಮಿತ್ತ ಉಪಸ್ಥಿತಿಪುನಂಚಿತ್ನ ಮಾತ ಗಣ್ಯರನ್ನೆಲ್ಲ ಆಶೀರ್ವಾದ ನಟ್ಟೊಂದು ಸೇರಿದ ಮಾತ ಸಮಸ್ತ ಹಿಂದೂ ಸಮಾಜದ ಬಂಧುಲೆ, ಪತ್ರಿಕಾ ಮಾಧ್ಯಮದ ಬಂಧುಲೆ, ಯಾನ್ ಜಾಸ್ತಿ ಪಾತೆರೆ ಪೋಪುಜಿ. ಪ್ರದೀಪರು ಪಾತೆರ್ ನೆಟ್ಟು ಬಾಕಿ ಊರಿನ ಒಂಜಿ ರಡ್ಡ ಅಂಶ ನಿಕಲ್ನ ಎದುರುಡು ದಿಯರೆ ಇಷ್ಟಪಡೆಪೆ. ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯಕ್ರಮಲೇನ ಕುಡ್ಲದ ಪೇಟೆಡು ತಾಲೂಕುದ ಕೇಂದ್ರಡು ಶ್ರೀನಿವಾಸ ಕಲ್ಯಾಣೋತ್ಸವ ಆಪನೇನು ನಮ್ಮ ಕೇಂದ್ರ ನಮ್ಮ ತೂತ ನಮ್ಮ ಇಟ್ಟು ಭಾಗವಹಿಸದ. ಯಾನ ತೆರಿನ ಮಟ್ಟೆಡು ಒಂಜಿ ತಾಲೂಕುದ ಒಂಜಿ ಗ್ರಾಮಡು ಶ್ರೀನಿವಾಸ ಕಲ್ಯಾಣೋತ್ಸವ ನಡತದನಂಡ ಅವು ನಮ್ಮ ಗ್ರಾಮ ನಡ ಗ್ರಾಮಡು ಒಂದು ಪಂಡ್ರಯನ್ನು ಭಾರಿ ಸಂತೋಷ ಈ ಸಂದರ್ಭಡು ಪಡೆಯೊಂದಿಲ್ಲ. ಅಪಗ ನಡತ್ತಂಚಿತ್ತನ ಈ ಪ್ರಕೃತಿದ ಮಡಿಲ್ ಡಿಪ್ಪುನಂಚಿತ್ನ ನರಸಿಂಹಗಡತ ತಪ್ಪಲಡು ಈ ಲಕ್ಷ್ಮೀ ಸಹಿತ ಶ್ರೀನಿವಾಸ ದೇವರನ್ನ ಒಂಜಿ ಶ್ರೀನಿವಾಸ ಕಲ್ಯಾಣೋತ್ಸವ ಇನಿ ನಡತೊಂದೊಂದು ಪಂಡಂದಾಂಡ ಪ್ರಯಾಸ ನೆಕ್ಕ ಮೂಲ ಪ್ರೇರಣೆಯರೆಂದು ಕೇಂಡಂದಾಂಡ ನಮ್ಮ ನಂದಕುಮಾರ ತಂತ್ರಿಲು. ನಂದಕುಮಾರ ತಂತ್ರಿಲ್ನ ಪ್ರೇರಣೆ ದಾಯಂದು ಕೇಂಡ ಯಾನು ಎರಡು ಸಾವಿರದ ಹದಿನೆಂಟುಡು ಈ ಕ್ಷೇತ್ರದ ಶಾಸಕೆಯಾಯಿನಂಚಿತ್ತನ ಸಂದರ್ಭಡು ಒಂಜಿ ತಿಂಗಳು ನಂದಕುಮಾರ ತಂತ್ರಿಲ್ ನಡೆಗೆ ಯಾನು ಬೆಳ್ತಂಗಡಿದ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಪೋನಾಗ ಆರು ಆನಿ ಪ್ರಸಾದ ಕೊರ್ದು ಆರು ಎನ್ನ ಕೆಬಿಟ್ಟು ಒಂಜಿ ಪಾತ್ರೆ ಬಂದಿತ್ತೇರು. ಪೂಂಜರೆ ಬಾರಿ ಪುರಾತನವಾಯಿನಂಚಿತ್ನ ಒಂಜಿ ದೈವ ಸಾನ್ನಿಧ್ಯ ದೇವರನ ಸಾನ್ನಿಧ್ಯ ನಮ್ಮ ನರಸಿಂಹಗಡತ್ತ ತಪ್ಪಲಡು ಉಂಡು. ಐನು ಆ ಸಾನ್ನಿಧ್ಯ ಒಂಜತ್ತನ ಒಂಜಿ ದಿನ ಲಕ್ಕೊಂದು ಉಂತು ನಂಚಿತ್ತನ ಒಂಜಿ ಯೋಗ ಭಾಗ್ಯಲ ಆ ಊರುಗು ಉಂಡು. ಆ ಕಾರಣಗೋಸ್ಕರ ಆ ಸಂದರ್ಭಗೆ ಈರ್ನಲ ಸಾಕಾರ ಬೋಡು ಯಾನ ಆ ಕಾರಣಗೋಸ್ಕರ ದುಂಬ ಆ ಊರು ದಕ್ಲೈನ್ ಸೇರ್ಸ ಒಂದು ವಿಶ್ವ ಪರಿ ವಿಶ್ವ ಹಿಂದೂ ಪರಿಷತ್ ದಕ್ಲೈನ್ ಒಟ್ಟು ಸೇರ್ಸ ಒಂದು ಪೋಪ ಎಂದು ಪನ್ಪುನಂಚಿತ್ನ ಪಾತೆರಣೆ ರಡ್ಡು ಸಾವಿರದ ಪದ್ನೆನ್ಮೂಡು ಪಂತನಾರು ನಂದಕುಮಾರ ತಂತ್ರಿಲ ಯಾನ್ ಈ ಸಂದರ್ಭಡು ಉಲ್ಲೇಖ ಮಲ್ಪೆ. ಪ್ರಾಯಶಃ ಆನಿಡ್ದ ಪಕ್ಕ ಅವು ಪಂಡದಾನೆ ಪಂಡದ ಒಂತ ಸಮಯ ಅವಡಂದಂಡ ಎಂಗ್ಲ ಕಾಂತ್ಯ ಕಾತ್ಯಾಯನದ ಗುರುವಣ್ಣೆ ಬತ್ತೇರು. ಕಾತ್ಯಾಯನದ ಗುರುವಣ್ಣೆ ಬತ್ತದ ಒಂಜಿ ದಿನ ಪಂಡೇರು. ಎಂಗ್ಲ ಲಾಯ್ಲದ ವೆಂಕಟರಮಣ ದೇವಸ್ಥಾನದ ಅಷ್ಟಮಂಗಲ ಪ್ರಶ್ನೆ ದಿನಗ ಎಂಗ್ಲೆಗ್ ನಡಡ್ದು ಪೋದು ಒಂಜಿ ಅಲ್ಪಡ್ದು ಪ್ರಾರ್ಥನೆ ಮಲ್ತದ ಒಂಜಿ ಮುಂಡಿ ಮಣ್ಣು ಬತ್ತ ಒಂದು ಬಲ್ಲ ಏನ್ ಪನ್ಪುನಂಚಿನ ಒಂಜಿ ಪ್ರಾರ್ಥನೆ ಪಂಡೇರು. ದಾಯಿಗಿಂದ ಕೆಂಡ ಆನಿದ ಕಾಲಘಟ್ಟಡು ವಿಶೇಷವಾದ ಇನ್ನು ಜಿ ಎಸ್ ಪಿ ಸಮಾಜ ಜಾಸ್ತಿ ಆದ ನಮ್ಮೊಂದು ಪುನಂಚಿತ್ನ ಲಕ್ಷ್ಮೀ ವೆಂಕಟರಮಣ ದೇವರನೊಟ್ಟಿಗೆ ನರಸಿಂಹ ದೇವರನ ಅಂಚಿತ್ನ ಇಂಚಿನ ಬೇತೆ ಬೇತೆ ದೇವಸ್ಥಾನ ಆನಾಗ ಅಂಚಿತ್ನ ಪಾವಿತ್ರ್ಯ ಪಡೆಯಿನಂಚಿತ್ನ ಒಂಜಿ ದೇವಸ್ಥಾನ ಓಲಿತ್ತನಂದು ಪನ್ಪನಂಚಿತ್ನ ಪ್ರತೀತಿ ಇತ್ತನಂದು ಕೆಂಡ ಅವು ನಡ ಗ್ರಾಮದ ಈ ತಪ್ಪಲಡಿ ಇತ್ತನಂದು ಪನ್ಪುನೇನೆ ಅಲ್ಪದ ದೈವಜ್ಞರು ಪಂಡೇರು ಅಂತ ಪನ್ಪುನೆಲ್ಲ ಗುರುವಣ್ಣೆ ಪಂಡೇರು. ಪ್ರಾಯಶಃ ಹಿಡಿದ್ಬಕ್ಕ ನವೀನ್ ನೆರಿಯರ್ಲ ಗುರುವಣ್ಣೆಲ ನಂದಕುಮಾರ್ ತಂತ್ರ ಇಲ್ಲ ಏತು ಸರ್ತಿ ಎನ್ನಡಗಿ ಈ ಒಂಜಿ ವಿಚಾರದ ಬಗ್ಗೆ ಬತ್ತೇರೆಂದು ಪನ್ಪುನು ಎಂಕ್ ಲೆಕ್ಕ ಮಲ್ಪೆರ ಸಾಧ್ಯ ಇಜ್ಜಿ. ಆತ ಸರ್ತಿ ಊರು ದಕ್ಲೆ ಗೊತ್ತಿಜ್ಜಂದೆ ಪ್ರಾಯಶಃ ಆತ ಸರ್ತಿ ಈ ಒಂಜಿ ದೇ ಸಾನ್ನಿಧ್ಯದ ಬಗ್ಗೆ ಪಾತರ ಕತೆ ಆದಿತ್ತುಂಡು. ಪ್ರಾಯಶಃ ಒಂಜಿ ಪದ್ನೇ ಒಂಜಿ ಒಂಜಿ ತಿಂಗಳು ದುಂಬು ನಂದಕುಮಾರ್ ತಂತ್ರ ಇಲ್ಲ ನಮ್ಮ ನವೀನ್ ನೆರಿಯರ್ಲ ಗುರುವಣ್ಣೆಲ ಬರೋಡದ ಶಶಿಯಣ್ಣನ ಇಲ್ಲಡೆ ಬರ್ತದೆ ಒಂಜಿ ವಿಚಾರ ಪ್ರಸ್ತಾಪ ಮಲ್ತೇನೆ. ಎಂಗ್ಲಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಎಂಗ್ಲು ನಡಟ್ಟು ಮಲ್ಪೊಡೊಂದುಲ್ಲ ದಾಯಗಿಂದ ಕೇಂದ್ರ ಮೂಲಿಪುನಂಚಿತ್ನ ನರಸಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಸಾನ್ನಿಧ್ಯ ವೃದ್ಧಿಯಾದ ಎಂಚ ಅಯೋಧ್ಯೆಡ ಐನೂರು ವರ್ಷದ ಬೊಕ್ಕ ರಾಮ ಮಂದಿರ ನಿರ್ಮಾಣ ಆತನ ಅವೇ ರೀತಿ ನರಸಿಂಹಗಡಟ್ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ನಿರ್ಮಾಣಕ್ಕೆ ಇನ್ನಿತ ಶ್ರೀನಿವಾಸ ಕಲ್ಯಾಣೋತ್ಸವ ಪ್ರೇರಣೆ ಆವಡು ಒಂದು ಪನ್ಪುನಂಚಿತ್ನ ಕಾರಣಗೋಸ್ಕರ ನಮ್ಮ ಮಲ್ಪೆರುಲ್ಲ ಅಂತ ಪನ್ಪುನಂಚಿತ್ನ ಪಾತೆರಣ ಪಂಡೇರಿ. ಪ್ರಾಯಶಃ ಐಡ್ದು ಬೊಕ್ಕ ಕರ್ಣಣ್ಣೆಪ್ಪು ನಮ್ಮ ಡಾಕ್ಟರ್ ಪ್ರದೀಪ್ ಎರಿಪ್ಪು ಊರುದಕ್ಕಲ್ನ ಮಾತ ಸಾಕಾರದ ಮೂಲಕ ಯಾನ್ಲ ಒಂಜಿ ಪಾತೆರ ಪಂಡೆ ಡಾಕ್ಟ್ರೆ ನಮ್ಮ ದುಂಬದ ನೆಕ್ಸ್ಟ್ ವರ್ಷ ಮಲ್ಪುಗ ದಯನ್ ಮಂಡ ಬರ್ಸ ಶುರು ಆಪುಂಡು ನಾನು ಒಂಜಿ ತಿಂಗೊಲಾನಗ ಈ ಬರ್ಸದ ನಡುಟು ಈ ಕಾರ್ಯಕ್ರಮ ಮಲ್ಪು ಹಿಡಿದು ಬರ್ಪಿ ವರ್ಷ ಮಲ್ಪುಗನ್ ಆ ದೈವ ಸಂಕಲ್ಪ ಇಂಚೊಂಡು ಒಂದು ಕೆಂಡು ನಾಂಡ ಎಂಗಲ ಏರ್ನಲ್ಲ ಪಾತೆರನ್ನು ಕೇನ್ನಾತ್ ವ್ಯವಧಾನ ಇಜ್ಜಾನ್ ದಾಯನ್ ಕೆಂಡ ದೇವೇರು ಆಲ್ರೆಡಿ ಚಿತ್ತ ಕೊರದಾದಿತ್ತನು ಈ ವರ್ಷನೇ ಲಕ್ಷ್ಮೀ ಶ್ರೀನಿವಾಸ ಕಲ್ಯಾಣೋತ್ಸವ ಅವಡು ಈ ಈ ವರ್ಷನೇ ಆ ದೇವರನ ಸಾನ್ನಿಧ್ಯದ ವೃದ್ಧಿಗೆ ಜನಕಲೇನು ಒಟ್ಟು ಸೇರ್ಸಾವನ ಸಂಕಲ್ಪ ಆವಡು ಒಂದು ಪನ್ಪುನವು ದೇವರನ ಸಂಕಲ್ಪ ಆದಿತ್ತನ ಪನ್ಪುನೆಲ್ಲ ಈ ಸಂದರ್ಭಡು ಪನ್ಪೆ. ಪ್ರಾಯಶಃ ಅಂಚಿನ ದೇವರನ ಸಂಕಲ್ಪದ ಮೂಲಕ ನಮ್ಮ ಇನಿ ಸುಮಾರು ಇರುವತ್ತೈದು ಹಿಡಿದು ಮುಪ್ಪ ಸೆನ್ಸ್ ಜಾಗ ಐವತ್ತು ಸೆನ್ಸ್ ಜಾಗನೇ ಇನಿ ದೇವರನ್ನ ಪುದರಿಗೆ ದೆತ್ತೊನ್ನಂಚಿತ್ನ ಕೆಲಸ ಆತಂಡು ನನ್ನ ರಡ್ಡು ಜಾಗ ನಂಗೆ ಬರಿಯರಂಡು ನಿಖಲ ತೂವೊಂದು ಪುನಂಚಿತ್ನ ಈ ತಾರೆದ ಈ ಪುನಂಚಿತ್ನ ಜಾಗಡೆ ಉತ್ಖನನ ಮಲ್ತಂದಾಂಡ ದೇವರನ ಸಾನ್ನಿಧ್ಯದ ಮಸ್ತ್ ಪಳಿಯುಳಿಕೆಲ್ಲ ಅಲ್ಪದ ದುಂಬುದ ಪರಿಕರಲ್ಲ ತಿಕ್ಕುನಂಚಿನ ಜಾಗ ಇಪ್ಪುನಂಚಿನ ಜಾಗ. ಪ್ರಾಯಶಃ ಯಾನೆ ಇನಿತ್ತ ಈ ಒಂಜಿ ಸುಮೂರ್ತಡು ಪನ್ಪೆ ಆ ದೇವರನ ಆಶೀರ್ವಾದಡು ಎಂಚ ಅಯೋಧ್ಯೆಡು ರಾಮಂದ ಮಂದಿರ ದೇ ಮಂದಿರ ಐನೂರು ವರ್ಷದ ನಂತರ ನಿರ್ಮಾಣ ಆದ ಇನಿ ದೇವರನ್ನ ನಮ್ಮ ಕಣ್ಣು ತುಂಬ ತೂಪುನಂಚಿನ ಯೋಗ ಭಾಗ್ಯ ನಂಗೆ ತಿಕ್ಕದನ ಅವೇ ರೀತಿ ನಮ್ಮ ಜನ್ಮ ಇನಿ ಪಾವನವೈನಂಚಿನ ಜನ್ಮದಾಯ ಪಂಡ ಕರಿದು ಪೋಯಿನಂಚಿನ ಅಜ್ಜರ್ನಕ್ಲೆಗೆ ಕರಿದು ಪೋಯಿನಂಚಿನ ನಮ್ಮ ಏರೆಗ್ಲ ಮುಲ್ಪದ ಸಾನ್ನಿಧ್ಯದ ದೇವರ ಗರ್ಭಗುಡಿಟ್ಟು ಕುಲ್ಲುದು ಆರಾಧನೆಯನ್ನು ದೆತೊನ್ನಂಚಿತ್ನ ಐನು ತೂಪುನಂಚಿತ್ನ ಯೋಗ ಭಾಗ್ಯ ತಿಕ್ಕೀಜಿ ಅಂಚಿತ್ನ ಯೋಗ ಭಾಗ್ಯ ತಿಕ್ಕು ಜನ್ಮ ಆ ನರಸಿಂಹ ದೇವರಿ ಇನಿ ನಂಗೆ ಕೊಡ್ತೇರಿ. ನಮ್ಮ ಕೈಯಾರೆ ಆ ಕರಸೇವೆದ ಮೂಲಕ ಆ ದೇವಸ್ಥಾನನ ಕಟ್ಟು ನಂಚಿನ ಕೆಲಸನ ಮಲ್ಪೆರೆ ಇನಿ ಶ್ರೀನಿವಾಸ ಕಲ್ಯಾಣೋತ್ಸವ ನಂಗೆ ಪ್ರೇರಣೆ ಆವಡು ಪನ್ಪುನೆ ನಾನು ಈ ಸಂದರ್ಭಡು ಪನೊಂದು ಪ್ರಾಯಶಃ ಜಾಸ್ತಿ ಪಾತೆರಂದೆ ಕೇಶವಣ್ಣೆ ಪನ್ನಂಚಿನ ಒಂಜಿ ಪಾತೆರನ ಪಂಡದೆನ್ನ ಎರಡು ಪಾತೆರನ ಮುಗಿಸವೆ. ನಮ್ಮ ಮಾತೆರ್ಲ ಜಾತಿ ಜಾತಿ ಎಂದು ಪನ್ಪುನಂಚಿನ ವ್ಯವಸ್ಥೆಯನ್ನು ಬುಡ್ದು ನಮ್ಮ ಮಾತೆರ್ಲ ಹಿಂದುಲು ಒಂದು ಪನ್ಪುನಂಚಿನ ಭಾವನೆನೆ ಇಂಚ ಒಟ್ಟು ಸೇರ್ನಾಗ ಮಾತ್ರ ಚಿಂತನೆ ಮಲ್ಪುನತ್ತು. ದಿನ ಬೊಲ್ಪುಗು ದೇವರನ್ನೆದುರು ಪ್ರಾರ್ಥನೆ ಮಲ್ಪುನಾಗ ನಮ್ಮ ಮನಸ್ಸಿಡ ಬರೋಡು ಇಂಚಿನ ಅಂದ್ಕೆಂಡ ಯಾನ ಆ ಜಾತಿ ಈ ಜಾತಿ ಎಂದು ಪನ್ಪುನಂಚಿನ ಭಾವನೆಯನ್ನು ಬುಡ್ದು ದೇವರೇ ಎಂಕ್ಲೇನು ಹಿಂದುಲೇನು ಒಂಜಾದಿ ಈ ದೇಶದ ಬದುಕು ನಂಚಿನ ರೀತಿಯ ಶಕ್ತಿನ ಕೊಲ್ಲೆ ಎಂದು ಪನ್ಪುನಂಚಿನ ಪ್ರಾರ್ಥನೆಯನ್ನು ನಮ್ಮ ಪ್ರತಿದಿನ ಮಲ್ಪೊಡ ಕಾಲಘಟ್ಟಡು ನಮ್ಮ ಉಲ್ಲ. ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಇತ್ತು ನಂಚಿನ ಜವನೆರೇನೆ ಜಿಹಾದಿ ಮಾನಸಿಕತೆದ ಮುಸಲ್ಮಾನರು ಆ ರೀತಿ ಕೆರ್ಪೆರೆ ಅಂತ ಪನ್ಪುನೇನು ನಮ್ಮ ಜಿಲ್ಲೆಡು ನಮ್ಮ ಕೋಡೆ ಮೊರಣಿ ನಮ್ಮ ತೂತ ಅಂಚಿತ್ತಿನ ವ್ಯವಸ್ಥೆನ ದೂರ ಮಲ್ಪೊಡುಂದಾಂಡ ನಮ್ಮ ಮಾತೆಲ್ಲ ಹಿಂದುಲು ಒಂಜಾವಡು. ಕಾಶ್ಮೀರದ ನಡತನಂಚಿನ ಘಟನೆ ಅನ್ನೋರ ನೆನಪು ಮಲ್ತದ ಎನ್ನ ಪಾತೆನ ಮುಗಿಸವೆ. ಅವಳು ಇರುವತ್ತೆನ್ಮ ಜನ ಹಿಂದುಲು ಸೈತರತ. ಆ ಇರುವತ್ತೆನ್ಮ ಜನ ಹಿಂದುಲೇನು ಭಯೋತ್ಪಾದಕ ಜಿಹಾದಿ ಮಾನಸಿಕದ ಭಯೋತ್ಪಾದಕರು ಕೆರ್ನೆಂಚ ಅಂತ ಕೆಂಡ ಅಕಲೇನು ಮಾತೆರಡಲ ಕೆನ್ನೆ ಈ ಹಿಂದುವ ಅಂದ್ ಕೆನ್ನೆ. ಭಯೋತ್ಪಾದಕರು ಅಕಳ ಕೆಂಡು ಇರು ಭಟ್ರ ಇರು ಶೆಟ್ರ ಇರು ಗೌಡ್ರ ಇರು ಬಿಲ್ಲವರ ಇರು ದಲಿತರ ಅಂದ್ ಕೇಂದ್ರನತ್ತು ಜಾತಿ ಕೇಂದ್ರನತ್ತು ಭಯೋತ್ಪಾದಕರು ಕೇಂದ್ರನ ಈ ಹಿಂದುವ ಈ ಮುಸ್ಲಿಮ ಅಂದ್ ಕೇಂದ್ರದ ಇರುವತ್ತೆನ್ಮ ಜನ ಹಿಂದುಲೇನು ಹತ್ಯೆ ಮಲ್ತೇರಂದಾಂಡ ಧರ್ಮದ ಮಿತ್ತ ಆಕ್ರಮಣ ಒಂದು ಪುನಂಚಿನ ಕಾಲಘಟ್ಟಡು ಯಾನಿಕಲ ಕುಡರ ಪನ್ಪೆ ನಮ್ಮ ದಿನೋಲ ಬೊಲ್ಪುಗು ದೇವರನೆದುರು ಪ್ರಾರ್ಥನೆ ಮಲ್ಪಡು ಎಂಕಲ ಹಿಂದುಲಾದ ಇನಿಲ ಬದುಕುತ ನನ್ನ ಸನಾತನವಾಯಿನಂಚಿನ ಸಹಸ್ರ ಸಹಸ್ರ ವರ್ಷ ನಮ್ಮ ಜೋಕುಲೆಲ್ಲ ಹಿಂದುಲಾದ ಒಗ್ಗಟ್ಟಡು ಬದುಕು ನಂಚಿನ ಶಕ್ತಿನ ಕೊರ್ಲೆ ದೇವರೇ ಎಂದು ಪನ್ಪುನಂಚಿನ ಪ್ರಾರ್ಥನೆ ಮಲ್ಪನಂಚಿನ ಕಾಲಘಟ್ಟಡು ನಮ್ಮ ಇನಿ ಉಲ್ಲ ಅಂತ ಪನ್ಪುನೇನೆ ನಾನು ಕುಡರ ಪನ್ಪೆ ಬಂದುಲೆ. ಅಂಚಿತ್ನ ಹಿಂದುತ್ವಕ್ಕೆ ಶಕ್ತಿ ಆಪನಂಚಿನ ಕೆಲಸ ನಮ್ಮ ಮಲ್ಪೊಡ ಅವಶ್ಯಕತೆ ಉಂಡು. ಆ ಒಂಜಿ ಕಾರಣಗೋಸ್ಕರ ಈ ದೇವಸ್ಥಾನ ಹಿಂದೂ ಸಮಾಜಕ್ಕೆ ಶ್ರದ್ಧಾ ಕೇಂದ್ರ ಅವಡು.
ಈ ದೇವಸ್ಥಾನ ಹಿಂದೂ ಸಮಾಜಕ್ಕೆ ಶ್ರದ್ಧಾ ಕೇಂದ್ರ ಅವಡು. ನಾವೂರದ ಗೋಪಾಲಕೃಷ್ಣ ದೇವಸ್ಥಾನ ಎಂಚ ಇಡೀ ನಾವೂರದ ಜನಕ್ಲೇನೆ ಹಿಂದೂ ಧಾರ್ಮಿಕ ಚಿಂತನೆಯನ್ನು ಪುಟ್ಟು ಪಾಡ್ದು ಎಂಚ ಹಿಂದೂ ಸಮಾಜಕ್ಕೆ ಒಂಜಿ ಶಕ್ತಿ ಆತನ ನಾವೂರದ ಗೋಪಾಲಕೃಷ್ಣ ದೇವಸ್ಥಾನದ ಲೆಕ್ಕನೆ ನಡತ್ತ ದೇವಸ್ಥಾನಲ ಹಿಂದೂ ಸಮಾಜಕ್ಕೆ ಶಕ್ತಿ ಆಪನಂಚಿನ ದೇವಸ್ಥಾನ ಆವಡು ಪನ್ಪುನಂಚಿನ ಸಂಕಲ್ಪನ ನಮ್ಮ ಮಾತೆಲ್ಲ ಮೂಲ ಮಲ್ಪಡು. ಇನಿ ನಮ್ಮ ಸೇರ್ದ ನಂಚಿನ ನಿಕಲ್ಡ ಮಾತೆರಡಲ ಕೈ ಮುಗಿದೆ ಅನ್ನೋ ಒಂಜಿ ಪ್ರಾರ್ಥನೆ. ಇನಿಡ್ದು ಬೊಕ್ಕ ಈ ದೇವಸ್ಥಾನದ ನಿರ್ಮಾಣದ ದೃಷ್ಟಿಡ್ ಎಂಕಲ್ಡ ಒವ್ವೇ ರೀತಿದ ತಾರತಮ್ಯ ಇಜ್ಜಿ, ಎಂಕಲ್ ಮಾತ್ರಲ್ಲ ಹಿಂದುಲು ಪನ್ಪುನಂಚಿನ ಭಾವನೆದ ಸಂಕಲ್ಪ ನೀನಿ ಮಲ್ಪ. ಇನ್ನಿಡ್ದ ಬೊಕ್ಕ ಎಂಕಲ್ಡ ಶ್ರೀಮಂತೆ ಬೆಳವೆ ಎಂದು ಪನ್ಪುನಂಚಿನ ಒವ್ವೇ ರೀತಿದ ತಾರತಮ್ಯ ಇಜ್ಜಿ, ಎಂಕಲ್ ಹಿಂದುಲು ಪನ್ಪುನಂಚಿನ ಸಂಕಲ್ಪನ ಮಲ್ಪ. ಇನ್ನಿಡ್ದ ಬೊಕ್ಕ ಎಂಕಲ್ಡ ಸ್ಪೃಶ್ಯೆ ಅಸ್ಪೃಶ್ಯೆ ಅಂತ ಪನ್ಪುನಂಚಿನ ಭಾವನೆ ಇಜ್ಜಿ, ಎಂಕಲ್ ಹಿಂದುಲು ಅಂತ ಪನ್ಪುನಂಚಿನ ಸಂಕಲ್ಪನ ಮಲ್ತದೆ ಆ ನರಸಿಂಹ ದೇವಸ್ಥಾನನ ಕಟ್ಟುವ ಪನ್ಪುನಂಚಿನ ಸಂಕಲ್ಪನ ನಮ್ಮ ಮಲ್ಪುನ ದಿನಟ್ಟೆ ಇನಿ ಶ್ರೀನಿವಾಸ ಕಲ್ಯಾಣೋತ್ಸವ ನಮ್ಮ ಸೇರ್ದ ಅಂತ ಪನ್ಪುನಂಚಿನ ಪಾತೆರನ್ನು ನೆನಪು ಇದು ದುಂಬದ ದಿನಟ್ಟು ಐಕೋಸ್ಕರ ಕೆಲಸ ಮಲ್ಪುಗ ಅಂತ ಪನ್ಪುನಂಚಿನ ಪ್ರಾರ್ಥನೆ ಈ ಸಂದರ್ಭಡು ಮಲ್ತೊಂದು ಮಾತೆರೆಗಳ ಎಡ್ಡೆ ಅವಡು. ಆ ಶ್ರೀನಿವಾಸ ದೇವರು ವೆಂಕಟರಮಣ ದೇವರು ಅರೆ ನಮ್ಮ ಏಪಲ ಇಂಚ ಪನ್ಪ ಅಂದ್ಕೇಂಡ ಆಡು ಭಾಷೆಡ ಪನ್ಪ ದುಡ್ಡಿತ್ತನಕಲು ಶ್ರೀಮಂತರಿತ್ತನಾನ ಆರೆ ನಮಕ್ ವೆಂಕಟರಮಣ ದೇವರಿತ್ತಲೆ ಕಾನ್ ಪನ್ಪ. ಮುಲ್ಪದ ನಡತ್ತ ಮಾತೆರೆಗಳ ಆ ವೆಂಕಟರಮಣ ದೇವರು ಪೂರ್ಣ ಆಶೀರ್ವಾದ ಮಲ್ತದೆ. ನಿಖಲ್ ಎಂಚೆಂಚಿನ ಜೀವನಡು ಎನ್ನಿವರ ಐಕ್ ಮಾತೆಕ್ಲ ಆರ್ಥಿಕ ಶಕ್ತಿದೊಟ್ಟಿಗೆ ಸುಖ ಸಂಪತ್ತು ನೆಮ್ಮದಿನ ಕೊರ್ಪುನಂಚಿನ ಕೆಲಸ ಆಶೀರ್ವಾದನ ಮಲ್ಪನಂಚಿನ ಕೆಲಸ ಇನಿ ಖಂಡಿತ ಲಕ್ಷ್ಮೀ ಸಹಿತ ವೆಂಕಟರಮಣ ದೇವರು ನಡ ಗ್ರಾಮದ ಕಲೆ ಮಲ್ಪೇರು ಪನ್ಪುನಂಚಿನ ಆ ವಿಶ್ವಾಸನ ಈ ಸಂದರ್ಭಡು ವ್ಯಕ್ತಪಡಿಸ ಒಂದು ಪಾತ್ರ ಅವಕಾಶ ಮಂತ್ ಕೊರಂಚ ನಿಕ್ಲಿಗೆ ಮಾತೆರೆಗಳ ವಂದಿಸದೆ ನಂದಕುಮಾರ್ ತಂತ್ರಿಲು ಬಂದಿರು. ಶಾಸಕರೇ, ಎಂಕಲು ಈ ದೇವಸ್ಥಾನದ ನಿರ್ಮಾಣದ ಕಾರ್ಯನ ದುಂಬು ಪೋನಗ ಈ ಎಂಕಲ್ನೊಟ್ಟಿಗೆ ಬೋರ್ಡು ಅಂತ ಬಂತೀರಿ. ಯಾನು ಓಲ್ಲ ಈ ಪಾತ್ರ ಬಂತಜಿ ಪ್ರದೀಪ್ ರೇ ಕರ್ಣಣ್ಣ ಯಾನು ಮೂಲ ಪನಂದುಲ್ಲ ಈ ದೇವಸ್ಥಾನ ನಿರ್ಮಾಣದ ಕಾರ್ಯಡು ಯಾನು ಗರಡಾಡಿದ ಗ್ರಾಮದ ಎತ್ತು ಯಾನ್ ನಡ ಗ್ರಾಮದ ಎಲಕನಿಕಲ್ನೊಟ್ಟಿಗೆ ಉಂತುದು ಐಕ್ ಶಕ್ತಿ ಜಿಂಜಾವನ ಚಿನ್ನ ಕೆಲಸನ ಯಾನು ಮಲ್ಪೆ ಪನ್ಪುನ ಚಿನ್ನ ಪಾತ್ರನ ಯಾನು ಈ ಸಂದರ್ಭಡು ಪನೊಂದು ಎನ್ನ ರಡ್ಡು ಪಾತ್ರನ ಮುಗಿಸವೆ. ರಡ್ಡು ಕೈ ದೆರ್ತು ಬನಡು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಏಳು ಬೆಟ್ಟದ ಒಡೆಯ ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಏಳು ಬೆಟ್ಟದ ಒಡೆಯ ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಏಳು ಬೆಟ್ಟದ ಒಡೆಯ ವೆಂಕಟರಮಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.